ಇವತ್ತು ಸ್ಪೆಷಲ್ ಗೆಸ್ಟ್ ಆಗಿ ಯಾರು ಬಂದಿದ್ದಾರೆ ಗೊತ್ತಾ? ಸಪ್ತಮಿ ಗೌಡ. ಕಾಂತಾರ ಸಿನಿಮಾ ಖ್ಯಾತಿಯ ಮತ್ತು ಡಾಲಿ ಧನಂಜಯ್ ಅವರ ಜೊತೆ ಒಂದು ಸಿನಿಮಾ ಮಾಡಿದ್ರಲ್ಲ, ಅವರ ಒಂದು ಸಿನಿಮಾ ನಟಿ ಖ್ಯಾತಿಯ ಒಂದು ಸಪ್ತಮಿ ಗೌಡ ಒಂದು ಸಿ- ಇದಕ್ಕೆ ಬಿಗ್ ಬಾಸ್ ಮನೆ ಒಳಗಡೆ ಬಂದು ಉತ್ತಮವಾಗಿಯೂ ಕೂಡ ಮಾತನಾಡ್ತಾರೆ. ಎಲ್ಲ ಕಂಟೆಸ್ಟೆಂಟ್ಸ್ಗಳ ಜೊತೆ ಕೂಡ ತುಂಬಾ ಸಖತ್ತಾಗಿಯೂ ಕೂಡ ಬೆರೀತಾರೆ. ಸೊ ವಿಶೇಷವಾಗಿ ಡ್ರೋನ್ ಪ್ರತಾಪ್ ಅವರು ಕಂಡ್ರೆ ಅವ್ರಿಗೂ ಕೂಡ ಇಷ್ಟ ಅಂತ ಅವರ ಒಂದು ಆಟವನ್ನು ಅವರು ಕೂಡ ಮೆಚ್ಚಿಕೊಂಡಿದ್ದಾರೆ. ಚೆನ್ನಾಗಿ ಆಟ ಆಡ್ತಿದ್ದಾರೆ. ಇದೇ ರೀತಿ ಪ್ರತಿಯೊಬ್ಬರು ಕೂಡ ಆಟ ಆಡಿ ಸ್ಪೆಷಲ್ ಆಗಿ ಡ್ರೋನ್ ಪ್ರತಾಪ್ ಅವರಿಗೆ ಧನ್ಯವಾದ ಎಂಬುದ ಮಾತನ್ನು ಕೂಡ ತಿಳಿಸ್ತಾರೆ ಸಪ್ತಮಿ ಗೌಡ. ಹೌದು, ಸಪ್ತಮಿ ಅವರು ಕೂಡ ಫಾಲೋ ಮಾಡ್ತಾ ಇದ್ದಾರಂತೆ. ಆಗಾಗ ಕ್ಲಿಪ್ಪಿಂಗ್ಸ್ ಎಲ್ಲವನ್ನೂ ಕೂಡ ನೋಡ್ತಾರಂತೆ, ಪ್ರೋಮೋಸ್ ಎಲ್ಲವನ್ನೂ ಕೂಡ ಫಾಲೋ ಮಾಡ್ತಿದ್ದಾರಂತೆ. ಬಹಳಷ್ಟು ಚೆನ್ನಾಗಿ ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಆಟವನ್ನು ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ನನ್ನ ಕಡೆಯಿಂದ ಆಲ್ the best ಅಂತ ಕೂಡ ವಿಶೇಷ ಅಂತ ತಿಳಿಸ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಶೇಕ್ ಹ್ಯಾಂಡ್ ಮಾಡಿ ಚೆನ್ನಾಗಿ ಇದೇ ರೀತಿ ಆಡಿ ಎಲ್ಲರೂ ಕೂಡ ತಮ್ಮ ಪ್ರಯತ್ನವನ್ನ ಕೊಟ್ಟಿದ್ದೀರಾ. ಸೊ ನೋಡೋಣ ಏನಾಗುತ್ತೆ, ಯಾರು ಫಿನಾಲಿಗೆ ಬರ್ತಾರೆ. ನಾನು ಕೂಡ ಎಕ್ಸೈಟೆಡ್ ಇಂದ ಕಾಯ್ತಾ ಇದ್ದೀನಿ. ನನ್ನ ಪ್ರಕಾರ ಸಾಕಷ್ಟು ರೀತಿಯಲ್ಲಿ ಉತ್ತಮವಾಗಿ ಆಟ ಆಡ್ತಿದ್ದಾರೆ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳು. ಜೊತೆಗೆ ಡ್ರೋನ್ ಪ್ರತಾಪ್ ಅವರು ಕೂಡ ಚೆನ್ನಾಗಿ ಆಡ್ತಿದ್ದಾರೆ. ಇದೇ ರೀತಿ ನಿಮ್ಮ ಒಂದು ಆಟನ ಮುಂದುವರೆಸಿ, ಫೋಕಸ್ ಮಾಡಿ, ಕಣ್ಣೀರ್ ಹಾಕ್ಬೇಡಿ, ಧೈರ್ಯವಾಗಿ ನಿಂತ್ಕೊಳ್ಳಿ ಎಂಬ ಮಾತನ್ನು ಕೂಡ ಸಪ್ತಮಿ ಅವರು ತಿಳಿಸ್ತಾರೆ. ಅವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ವಿನಯ್ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಸೊ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಕಾರ್ತಿಕ್, ಸಂಗೀತ, ವಿನಯ್ ಪ್ರತಾಪ್ ಇಷ್ಟು ಜನ. ಸೊ ಯಾರು ಬರ್ತಾರೆ ಕಾದು ನೋಡಬೇಕು. ನೀವು ಸು ಕೂಡ ಡ್ರೋನ್ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತೀರಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.